ಬಾಕ್ಸ್ ಓಪನ್ ಮಾಡೋಣ, ಓಕೆನಾ? ಇದು ಏನಕ್ಕೆ ಅಂತ ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಮಸಾಲೆ ಬಾಕ್ಸ್ ಓಪನ್ ಮಾಡೋದಾದರೆ ನಾವು ಮೆಜಾರಿಟಿಯಾಗಿ ಯೂಸ್ ಮಾಡುವಂಥ ಖಾರ, ಮಸಾಲೆ, ಸ್ಪೈಸಸ್ ಏನಿದೆ ಅಂಥ ಐಟಮ್ಸ್ ಇಟ್ಕೋತೀವಿ ಅದು. ಸೊ ಇವಾಗ ನಾವು camping ಏನಾದ್ರು ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ತುಂಬ ಶಾರ್ಪ್ ಇದೆ, ಹುಷಾರಾಗಿರ್ಬೇಕು ಯೂಸ್ ಮಾಡಿ. ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಓಪನ್ ಆಗುತ್ತೆ. ಮರದ ಪೀಸ್ನ ಕಟ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಈ ರೀತಿ ಮಾಡ್ತು ಅಂದರೆ ಕ್ಯಾಂಪ್ ಒಳಗಡೆ ಯಾವತ್ತೂ ಡೈರೆಕ್ಟಾಗಿ ಇದನ್ನು ಇಡಬಾರ್ದು. ಈ ರೀತಿ ಮಾಡ್ಕೊಂಡು ಇದನ್ನು ಇಟ್ಕೊಂಡ್ರೆ ನಿಮಗೆ ಹೀಟ್ ಟ್ರಾನ್ಸ್ಫರ್ ಆಗುತ್ತೆ. ಬೇಕು ನಮಗೆ ಅಷ್ಟು ದೊಡ್ಡದಾಗಿ ಹಿಂಗೆ ವಿಂಡ್ ಗಾಳಿ ಇರುತ್ತಲ್ಲ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಇದು ತುಂಬ ಯೂಸ್ಫುಲ್ ಇದೆ. ಹಾಯ್, ಹಲೋ, ನಮಸ್ಕಾರ, welcome back Camping Kannadiga YouTube ಚಾನಲ್ಗೆ. ಈ ಎರಡನೇ ಭಾಗದಲ್ಲಿ ನನ್ನ ಮಗಳಿದ್ದಾಳೆ ಜೊತೆಲಿ, ಸ್ವಲ್ಪ ಓವರ್ ಆ್ಯಕ್ಟಿಂಗು, ಡ್ರಾಮಾ ಕ್ವೀನು, ನಮ್ಮ ಪ್ರಿನ್ಸಸ್ಸು. ಸ್ವಲ್ಪ ಇಗ್ನೋರ್ ಮಾಡಿ ಅವಳನ್ನ. ಹಾಗೆ ಮೊದಲನೇ ವೀಡಿಯೋ ನೀವೆಲ್ಲರೂ ನೋಡಿದ್ದೀರಾ. ಮೊದಲನೇ ವೀಡಿಯೋದಲ್ಲಿ ನಾನು ಯೂಸ್ ಮಾಡುವಂಥ ಎಲೆಕ್ಟ್ರಾನಿಕ್ಸ್ ಎಲ್ಲ ನಿಮಗೆ ತೋರಿಸಿದ್ದೀನಿ. ಹಾಗೆ ಏನೇನು ಮಸ್ಟ್ ಆ್ಯಂಡ್ should, ಯಾವ್ಯಾವ ಪರ್ಪಸ್ಗೋಸ್ಕರ ನಾನು ಯೂಸ್ ಮಾಡ್ತೀನಿ ಅನ್ನೋದನ್ನ ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ. ನಿಮ್ಗೆ ಆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗಾಗಿ ನೀವೆಲ್ಲರೂ ಕಮೆಂಟ್ಸ್ ಎಲ್ಲ ಮಾಡಿದ್ದೀರಾ, ಪಾಸಿಟಿವ್ ಕಮೆಂಟ್ಸು. ಇನ್ನೂ ಆ ವಿಡಿಯೋ ನೋಡಿದ್ರೆ, ನೀವು ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಆ ವಿಡಿಯೋನೂ ಸಹ ನೋಡಿ. ನಿಮಗೆ ಅದರ ಎಲೆಕ್ಟ್ರಾನಿಕ್ಸ್ ಬಗ್ಗೆ ಎಲ್ಲ ಇದೆ. ನಾನು ಈ ಒಂದು ವಿಡಿಯೋನ ಮೂರು ಭಾಗವಾಗಿ ಡಿವೈಡ್ ಮಾಡಿದ್ದೀನಿ. ಮೊದಲನೇದು ಎಲೆಕ್ಟ್ರಾನಿಕ್ಸು, ಎರಡನೇದು ಇವಾಗ ಮಾಡ್ತಾ ಇರೋಂಥ ಕಿಚನ್ ಡೀಟೇಲ್ಸು, ಮೂರನೇ ಬಂದುಬಿಟ್ಟು ನನ್ನ camping ಟೆಂಟ್ ಆಗಿರ್ಬೋದು, ಟೇಬಲ್ ಆಗಿರ್ಬೋದು, ಚೇರ್, ಅದ್ರ ಬಗ್ಗೆ. Okay, so let's start the video. ಶುರು ಮಾಡೋಣ ಈ ವಿಡಿಯೋನ. ನನ್ನ ಹತ್ರ ಈ ರೀತಿ ಎರಡು ಬಾಕ್ಸ್ ಇದೆ, ಓಕೆನಾ? ಒಂದು ಬಾಕ್ಸಲ್ಲಿ ಕಂಪ್ಲೀಟ್ ಕುಕಿಂಗ್ ಐಟಮ್ಸ್ ಎಲ್ಲ ಇಟ್ಕೋತೀನಿ. ಹಾಗೆ ಈ ಎರಡು ಬಾಕ್ಸ್ ಚಿಕ್ಕ ಬಾಕ್ಸಲ್ಲಿ ಮಸಾಲೆ ಐಟಮ್ಸು ಅಂಥ ಐಟಮ್ಸ್ನ ಇಟ್ಕೋತೀನಿ. ಇದೇ ಥರ ಇನ್ನೊಂದರಲ್ಲಿದೆ. ಇದೇನಾದರೂ ಇದರಲ್ಲಿ ಕೆಲವು ಐಟಮ್ಸ್ ಮಿಸ್ ಆಯಿತು ಅನ್ನೋದನ್ನ ಅದನ್ನು ಯೂಸ್ ಮಾಡ್ತೀನಿ, ಅದು ಇಲ್ಲಿದೆ. So majority of the item ಎಲ್ಲ ಇದರಲ್ಲೇ ಇರುತ್ತೆ. ಸೊ ಇವಾಗ ನಾನು ನಿಮಗೆ ಒನ್ ಬೈ ಒನ್ ತೋರಿಸ್ತೀನಿ. ಸೊ ಮೊದಲನೇದಾಗಿ ನೀವೇನಾದರೂ ಕಾರಲ್ಲಿ camping ಮಾಡಬೇಕು ಅಂದಾಗ, ಅಡುಗೆ ಮಾಡೋ ವಿಷಯ ಬಂದಾಗ ನಿಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ಆವಾಗ ನೀವೇನು ಮಾಡಬೇಕಾಗತ್ತೆ, ನಿಮಗೊಂದು ಟೇಬಲ್ ಬೇಕಾಗುತ್ತೆ. ನೀವು ನನ್ನ ಹೊನ್ನಾವರ ರೈಡ್ ವೀಡಿಯೋದಲ್ಲಿ ಒಂದು ಫೋಲ್ಡಬಲ್ ಟೇಬಲ್ ಯೂಸ್ ಮಾಡಿದೆ, ಅಲ್ಯೂಮಿನಿಯಮ್ಮು. ಅದು ಪರವಾಗಿಲ್ಲ, ನಾಲ್ಕು ಜನ ಆರಾಮಾಗಿ ಸ್ಟೇಬಲ್ ಇತ್ತು. ಬಟ್ ಸ್ವಲ್ಪ ಡೆಲಿಕೇಟೆಡ್, ಅದನ್ನು ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ವರ್ಕೊಂಡಾಗ ಮಾಡಿದಾಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಿಮ ಲಾಸ್ಟ್ ಟೈಮ್ ಅದಕ್ಕೆ ಮೇಲೆ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ಲು, ಸ್ವಲ್ಪ ಹಿಂಗೇನೋ ವರ್ಕೊಂಡಾಗ ಅದು ಒಡೆದೋಯ್ತು. ಹಾಗಾಗಿ ನಾನು ಮತ್ತೆ ಹೊಸದು ಡೆಕತ್ಲಾನ್ ತೊಗೊಂಡಿದ್ದೀನಿ. ತೋರ್ಸೋಣ ಇಲ್ಲಪ್ಪ. ಇದು ಡಿಸ್ಕೌಂಟಲ್ಲಿ 2800 ರೂಪಾಯಿಗೆ ಬಂದಿದೆ. ಬಟ್ ಚೆನ್ನಾಗಿದೆ ನೋಡಿ, ಈ ರೀತಿ ಬರುತ್ತೆ ಹಿಂದ್ಗಡೆ ಇದು, ಬ್ಯಾಕ್ ಸೈಡ್ ಈ ರೀತಿ ಇದೆ. ತುಂಬ ಸಿಂಪಲ್ಲು, ಲೈಟ್ ವೇಟ್ ಕೂಡ. ಇದು ಫ್ರಂಟ್ ಸೈಡು. ಇದು ಎಷ್ಟು ತೂಕ ಇದೆ ಏನು ಅಂತ ಅದನ್ನು ನಾನು ಚೆಕ್ ಮಾಡಿಲ್ಲ. ಬಟ್ 3499 ರೂಪಾಯಿ ಆ್ಯಕ್ಚುಲಿ MRP, ನನಗೆ 2800 ರೂಪಾಯಿಗೆ ಸಿಕ್ತು. ಇದು ಓಪನ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು. ಇದು ಔಟರು, ಇದು ಇನ್ನರು. ಸೊ ಫಸ್ಟ್ ನೀವು ಔಟರ್ನ ಹಿಂಗೆ ಓಪನ್ ಮಾಡಿಕೊಂಡು ಆಮೇಲೆ ಒಳಗಡೆ ಅದನ್ನ ಇನ್ನರ್ನ ಓಪನ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿದರೆ ಲಾಕ್ ಆಗುತ್ತೆ ನೋಡಿ ಹಿಂಗೆ. ಮತ್ತು ಸ್ಟೇಬಲ್ ಕೂಡ ಇದೆ ತುಂಬ.
ಇದ್ರ ಮೇಲೆ ಕೂತ್ಕೊಳ್ಳೋಕ್ಕಾಗಲ್ಲ, ಅಡುಗೆ ಎಲ್ಲ ನೀಟಾಗಿ ಮಾಡ್ಬೋದು. ಇಷ್ಟು ದೊಡ್ಡದು ಬರುತ್ತೆ. ಇದ್ರ ಮೇಲೆ ಕಂಪ್ಲೀಟಾಗಿ ಈ ರೀತಿ ಫುಲ್ ಲೈಟ್ ವೇಟು. ಸೊ ಈ ಟೇಬಲ್ನ ಈ ಕಡೆ ಇಡೋಣಂತೆ. ಸೊ ಟೇಬಲ್ ನೋಡಿದ್ರಲ್ಲ, ಸೊ ಈಗ ಟೇಬಲ್ ಆದಮೇಲೆ ಪಾಪ ಸುಮ್ಮನೆ ಇರಬೇಕು. ಇಲ್ಲ ಇಲ್ಲ, ಇದು ಓಪನ್ ಮಾಡೋಣ ಈಗ. ಓಕೆ, ಸೊ 1, 2, 3 ಬಾಕ್ಸು. ಇದರಲ್ಲಿ ನಾನು ಕೆಲವು ಎಲೆಕ್ಟ್ರಾನಿಕ್ಸು ಇಟ್ಕೋತೀನಿ, ಟೆಂಟ್ ಯೂಸ್ ಮಾಡೋಂಥ ಐಟಮ್ಸು ಇಟ್ಕೋತೀನಿ, ಪ್ಲಸ್ ಕುಕ್ಕಿಂಗ್ದು ಇಟ್ಕೋತೀನಿ. ಸೊ ಹಾಗಾಗಿ ಫಸ್ಟನ್ನ ಯಾವ್ದು ಓಪನ್ ಮಾಡೋಣ, ಮಸಾಲೆ ಬಾಕ್ಸ್ ಓಪನ್ ಮಾಡೋಣ. ಓಕೆನಾ? ಇದು ಏನಕ್ಕೆ ಅಂತ ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಮಸಾಲೆ ಬಾಕ್ಸ್ ಓಪನ್ ಮಾಡೋದಾದರೆ ನಾವು ಮೆಜಾರಿಟಿಯಾಗಿ ಯೂಸ್ ಮಾಡುವಂಥ ಖಾರ, ಮಸಾಲೆ, ಸ್ಪೈಸಸ್ ಏನಿದೆ ಅಂಥ ಐಟಮ್ಸ್ ಇಟ್ಕೋತೀವಿ. ಅದ್ರ ಜೊತೆ ನೋಡಿ ಕರ್ಪೂರ ಇರ್ಬೋದು, ಫೈರ್ ಕೆಂಬಚ್ಚಕ್ಕೆ, ಉಪ್ಪು, ಧನಿಯಾ ಪುಡಿ, ಅರಿಶಿನ ಪುಡಿ, ಇದೇನದು ಪೆಪ್ಪರು, ಆಮೇಲೆ ಕಾಫಿ ಪುಡಿ, ಖಾರ ಪುಡಿ, ಅಕ್ಕಿ. ಅಂದರೆ 2 ದಿವಸಕ್ಕೆ, 3 ದಿವಸಕ್ಕೆ, ಒಂದು ವಾರದವರೆಗೂ ನಾವು ಪ್ಲ್ಯಾನ್ ಮಾಡೋದಾದರೆ ಇದು ಸಾಕು. ಯಾಕಂದರೆ ಅವಾಗವಾಗೆಲ್ಲ ಪ್ಲಾಸ್ಟಿಕ್ಕು ಅಲ್ಲಿ ಇಲ್ಲೆಲ್ಲ ಹಾಕೋದೆಲ್ಲ ಸರಿ ಇರಲ್ಲ. ಹಾಗಾಗಿ ಪ್ರತಿಯೊಂದು ಐಟಮ್ನ ಸಹ ನಾವು ಓಪನ್ ಮಾಡಿ ಇದ್ರಲ್ಲಿ ಹಾಕೋಬಿಡ್ತೀವಿ. ಬೇಳೆ ಇರ್ಬೋದು, ಮತ್ತು ಟೂತ್ ಪಿಕ್ಕು, ಸಕ್ಕರೆ, ಮತ್ತು ಎಣ್ಣೆ, ಪ್ರತಿಯೊಂದೂ ನಾವು ಇದರಲ್ಲಿ ಪೆಪ್ಪರ್ ಇರ್ಬೋದು, ಮಸಾಲೆ ಐಟಮ್ಸ್ ಏನೇನಿದೆ ಅದೆಲ್ಲ ನಾವು ಇದ್ರಲ್ಲಿ ಪ್ಯಾಕ್ ಮಾಡ್ಕೊಬಿಡ್ತೀವಿ. ಯಾಕಂದರೆ ಈಸಿ ಆಗುತ್ತೆ ಅಡುಗೆ ಮಾಡಾಗ ಎತ್ತಿ ಇಡೋಕ್ಕೆ ಮಾಡೋಕ್ಕೆ. ಇಲ್ಲಾಂದ್ರೆ ಏನಾಗುತ್ತೆ, ಪ್ಲಾಸ್ಟಿಕ್ ಪ್ಯಾಕೆಟ್ಸ್ ಬರ್ತವೆ 50 ಗ್ರಾಮ್ 100 ಗ್ರಾಮ್ದು, ಅದೆಲ್ಲ ತೊಗೊಂಡು ಹೋಗ್ಬೋದು. ಬೈಕಲ್ಲಿ ಹೋದಾಗ ಅದನ್ನು ಕ್ಯಾರಿ ಮಾಡ್ತೀವಿ, ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಕಾರಲ್ಲಿ ಹೋದಾಗ ಸ್ಪೇಸ್ ಇರುತ್ತಲ್ಲ, ಯಾಕೆ ಮನೇಲೆಲ್ಲ ಕಟ್ ಮಾಡಿ ಎಲ್ಲ ಹಾಕ್ಕೊಂಡು ಪ್ಯಾಕ್ ಮಾಡ್ಕೊಂಬಿಟ್ಟು ನೀಟಾಗಿ ಕಾರಲ್ಲಿ ಇಟ್ಕೊಂಡು ಹೋಗ್ಬಿಟ್ರೆ ನಮಗೆ ತಲೆನೋವಿರಲ್ಲ. ಹಾಗೆ ಇದೊಂದು ಸ್ವಲ್ಪ ರಬ್ಬರ್ ಬ್ಯಾಂಡ್ ಕ್ಯಾರಿ ಮಾಡ್ತೀನಿ. ರಬ್ಬರ್ ಬ್ಯಾಂಡ್ ಏನಕ್ಕೆ ಕ್ಯಾರಿ ಮಾಡ್ತೀವಿ ಅಂದರೆ, ಅಪ್ಪಿತಪ್ಪಿ ನಾವು ಏನಾದರೂ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಏನಾದರೂ ಓಪನ್ ಮಾಡಿ ಕಟ್ ಮಾಡಿ ಯೂಸ್ ಮಾಡಿದಾಗ ರಬ್ಬರ್ ಬ್ಯಾಂಡ್ ಅದನ್ನು ಗಂಟು ಹಾಕೊಂಬಿಟ್ರೆ ಲೀಕೇಜ್ ಆಗಲಿ, ಅದು ಸೋರೋದು ಆ ಥರ ಆಗೋದಿಲ್ಲ, ಅದಕ್ಕೋಸ್ಕರ. ಹಾಗೆ ಇದು 2 ಮಗ್ಗಿದೆಯಲ್ಲ, ಇದರಲ್ಲಿ ನಾನು ಹಿಮ ಯೂಸ್ ಮಾಡ್ತೀವಿ. ಯಾಕಂದರೆ ಗಾಡಿ ಓಡಿಸ್ಬೇಕಾದ್ರೆ ಏನಾದರೂ ಕಾಫಿ ಕುಡಿಯೋಕ್ಕೆ, ಜ್ಯೂಸ್ ಕುಡಿಯೋಕ್ಕೆ, ಅದಕ್ಕೆಲ್ಲ ನಾವು ಈ ಮಗ್ನ ಯೂಸ್ ಮಾಡ್ತೀನಿ. ಹಾಗೆ ನೈಟ್ ಹೊತ್ತು ಏನಾದ್ರು camping ಮಾಡಿದಾಗ ಏನಾದ್ರು ಕೂಲ್ ಡ್ರಿಂಕ್ಸ್ ಗೊತ್ತಾಯ್ತಲ್ಲ, ಕೂಲ್ ಡ್ರಿಂಕ್ಸ್ ಕುಡಿಬೇಕು ಅಂತ ಹೇಳಿದಾಗ ನಾನು ಇದನ್ನು ಯೂಸ್ ಮಾಡ್ತೀನಿ. ಯಾಕಂದರೆ ನಾವು ಬೇರೆಯವ್ರಿಗೆ ಪ್ರಮೋಟ್ ಮಾಡಬಾರ್ದಲ್ವ ನೆಗೆಟಿವ್ ಆಗಿ, ಹಾಗಾಗಿ ಕೂಲ್ ಡ್ರಿಂಕ್ಸ್ ಕುಡಿಯೋಕ್ಕೆಲ್ಲ ನಾವು ಇದನ್ನು ಯೂಸ್ ಮಾಡ್ತೀನಿ ನಾನು. ಹಾಗೆ ಈಗ ಫಸ್ಟ್ ಬಾಕ್ಸ್ ಓಪನ್ ಮಾಡೋದಾದರೆ, ಕ್ಯಾಂಪಿಂಗಲ್ಲಿ ಮೇನಾಗಿ ಒಂದು ಐಟಮ್ಸ್ ಎಲ್ಲ ಮಿಸ್ ಮಾಡಿಬಿಡ್ತೀವಿ. ಈ ರೀತಿ ಒಂದು ಕೈ ಒರೆಸ್ಕೊಳ್ಳೋ ಬಟ್ಟೆ. ನಾವು ಅಡುಗೆ ಮಾಡ್ತೀವಿ, ಕೈ ತೊಳ್ಕೊತೀವಿ, ಮಳೆ ಬರುತ್ತೆ ಅಂಥ ಟೈಮಲ್ಲಿ ಈ ರೀತಿ ಒಂದು ಹ್ಯಾಂಡ್ ಕೀ ಅಥವಾ ಕೈ ಒರೆಸ್ಕೊಳ್ಳೋ ಬಟ್ಟೆ ತುಂಬ ಇಂಪಾರ್ಟೆಂಟು. ಇದನ್ನು ಕೂಡ ನಾನು ಡೆಕಾತ್ಲಾನ್ ತೊಗೊಂಡಿದ್ದು, 45 ರೂಪಾಯಿ 50 ರೂಪಾಯಿ ಏನೋ ಆಗುತ್ತೆ ಇದೊಂದಕ್ಕೆ. ಹಾಗಾಗಿ ಮತ್ತು ನನ್ನ ಮಗಳು ಬೀಳಿಸ್ಬಿಟ್ಲಾ, ತಗೋ, ಇಲ್ಲಿ ತಗೋ, ಇದು ತಗೋ, ಇದು ತಗೋ.
Wow.
ಓಕೆ, ಸೊ ಹಾಗೆ ಕೈ ಒರೆಸ್ಕೊಳ್ಳೋಕ್ಕೆ, ಟೇಬಲ್ಲು ಅದು ಇದು ಒರೆಸ್ಕೊಳ್ಳೋಕ್ಕೆ ಈ ರೀತಿ ಒಂದು 2-3 ಕಿಚನ್ ಕ್ಲಾತು. ಇದು ಮೈಕ್ರೋ ಫೈಬರ್ ಕ್ಲಾತು, ತುಂಬ ಡೆಲಿಕೇಟೆಡ್ ಆಗಿರುವಂಥದ್ದು ಒರೆಸ್ಕೊಳ್ಳೋಕ್ಕೆ. ಗ್ಲಾಸು ಮತ್ತು ಏನಂತಾರೆ ಈ ಪ್ಲೇಟ್ಸ್ ಅದೆಲ್ಲ ಒರ್ಸೋಕ್ಕೆ ಯೂಸ್ ಮಾಡ್ತೀನಿ. ಎಲ್ಲ ಬೇರೆ ಬೇರೆ. ಇದು ಬಂದ್ಬಿಟ್ಟು ಕೈ ಒರೆಸ್ಕೊಳ್ಳೋಕ್ಕೆ, ಗಲೀಜು ಒರೆಸ್ಕೊಳ್ಳೋಕ್ಕೆ, ಇದು ಬಂದ್ಬಿಟ್ಟು ಕೈ ಒರೆಸ್ಕೊಳ್ಳೋಕ್ಕೆ, ಆಮೇಲೆ ಇದು ಬಂದ್ಬಿಟ್ಟು ಪ್ಲೇಟು ಪಾತ್ರೆಗಳು ಒರೆಸ್ಕೊಳ್ಳೋಕ್ಕೆ, ಆ ರೀತಿ. ಹಾಗೆ ಇದು ಬಂತು ಅಂದರೆ ನೀವು ಸುಮಾರು ವೀಡಿಯೋದಲ್ಲಿ ನೋಡಿರ್ತೀರ, ಇದು ಒಂದು ಇನ್ಸ್ಟೆಂಟ್ ಕಾಫಿ ಕ್ರಷರ್. ಇದು 3-4 ಆಪ್ಷನ್ ಇದೆ, ಫ್ಯಾನ್ಸಿ ಐಟಮ್ ಇದು. ಇಲ್ಲಾಂದರೆ ಡೈರೆಕ್ಟಾಗಿ ಪುಡಿ ಮಾಡಿರೋ ಕಾಫಿ ಇಟ್ಕೋಬೋದು. ಇದೊಂದು ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಒಂದೊಳ್ಳೆ ಲೊಕೇಶನಲ್ಲಿ ಹೋದಾಗ ನಾವೇ ಕ್ರಷ್ ಮಾಡಿ ಫ್ರೆಶ್ ಅರೋಮಾ ಸಿಗುತ್ತೆ ಕಾಫಿದು, ಅದಕ್ಕೆ ಯೂಸ್ ಮಾಡ್ಬೋದು. ಹಾಗೆ ನಾನು ಅಮೆಜಾನ್ನಲ್ಲಿ ಕೆಲವು ಪ್ಯಾನ್ಗಳು, ಪ್ಲೇಟ್ಗಳು ಆರ್ಡ್ರ್ ಮಾಡಿದೆ. ಸೊ ಈ ರೀತಿ ಒಂದು ಸೆಟ್ ಬರುತ್ತೆ ನಿಮಗದು, ಕೆಳಗಡೆ ಇದೆ ತೋರಿಸ್ತೀನಿ. ಹಾಗೆ ಇದು ಕೂಡ ಒಂದು ಏನಂತೆ ಬಾರ್ಬಿಕ್ಯೂ ಸೆಟ್ಟು, ಇದರದ್ದು ಆ್ಯಕ್ಚುಲ್ ಸೆಟ್ ಇಲ್ಲಿದೆ. ಈ ರೀತಿ ಒಂದು ಕಂಪ್ಲೀಟ್ ಪ್ಯಾಕ್ ಬರುತ್ತೆ ನಿಮಗೆ. ಇದು ಓಪನ್ ಮಾಡಿದ್ರೆ ನಾನೇನು ಮಾಡಿದ್ದೀನಿ, ನನಗೆ ಏನೇನು ಬೇಕೋ ಮೇನಾಗಿ ಅದು ಇಟ್ಕೊಂಡಿದ್ದೀನಿ. ಇದೆಲ್ಲ ಇದ್ರೊಳಗಡೆನೇ ಬರುತ್ತೆ, ಬಟ್ ಇದೆಲ್ಲ ತೆಗೆದು ಒಂದು ಚಾಕು, ಪ್ಲಕ್ಕರ ಹಿಕ್ಲ ಅಂತಾರೆ ನಮ್ಮ ಕಡೆ ಇದು, ಮತ್ತು ಬಾರ್ಬಿಕ್ಯೂಗೆ ಆಯಿಲ್ ಹಚ್ಚೋಕ್ಕೆ, ಬಾರ್ಬಿಕ್ಯೂ ಮಾಡ್ಕೊಳ್ಳೋಕ್ಕೆ, ಮತ್ತು ಬಾರ್ಬಿಕ್ಯೂಗೂ ಇದು ಒಂದು ದೋಸೆ ಕಡ್ಡಿ, ಬಾರ್ಬಿಕ್ಯೂ ಚುಚ್ಕೊಳ್ಳೋಕ್ಕೆ, ಈ ರೀತಿ ಇದೆಲ್ಲ ಐಟಮ್ಸನ್ನ ನಾನು ಇದರಲ್ಲೇ ಇಟ್ಕೋತೀನಿ, ಯಾಕಂದರೆ ಈಸಿ ಆಗುತ್ತೆ. ಮತ್ತು ವುಡನ್ದು ಸೌಟ್ ಆಗಿರ್ಬೋದು, ವುಡನ್ದು ಎರಡು ಥರ ಸೌಟು, ಈ ರೀತಿ ಎಲ್ಲ ಇದರಲ್ಲಿ ಇಟ್ಕೊಂಡು ಕ್ಯಾರಿ ಮಾಡ್ತೀನಿ. ಇನ್ನು ನನಗೆ ಇವೆಲ್ಲ ಚಿಕ್ಕ ಐಟಮ್ ಬೇಕಾಗಿತ್ತು, ಚಿಕ್ಕ ಸೈಜ್ ಸಿಗಲಿಲ್ಲ, ಹಾಗಾಗಿ ದೊಡ್ಡ ಸೈಜ್ ತೊಗೊಂಡು ಇದರಲ್ಲಿ ದೋಸೆ ಕಡ್ಡಿ, ಚಾಕು ಎಲ್ಲ ಬರುತ್ತೆ. ಇದನ್ನು ಸಪ್ರೇಟಾಗಿ ತೆಗೆದು ಇದನ್ನು ನಾನು ಯೂಸ್ ಮಾಡ್ತೀನಿ. ಹಾಗೆ ಒಂದು ಕಟಿಂಗ್ ಬೋರ್ಡ್ ಇದೆ, ಅಥವಾ ಎರಡು ಸೈಜ್ ಇದೆ, ಒಂದು ದೊಡ್ಡ ಸೈಜು, ಇನ್ನೊಂದು ಇದಕ್ಕಿಂತ ಚಿಕ್ಕ ಸೈಜು. ಬೈಕಲ್ಲಿ camping ಮಾಡುವಾಗ ಅದನ್ನು ಯೂಸ್ ಮಾಡ್ತೀನಿ, ನಾರ್ಮಲ್ ಆಗಿದ್ದಾಗ ಇದನ್ನು ಯೂಸ್ ಮಾಡ್ತೀನಿ. ಪ್ಲಾಸ್ಟಿಕ್ದು ಯೂಸ್ ಮಾಡಬಾರ್ದು, ನನಗೂ ತುಂಬ ದಿವಸ ಆದಮೇಲೆ ಗೊತ್ತಾಯಿತು, ಬೋರ್ಡ್ಸ್ ಯಾಕಂದರೆ ಕಟ್ ಮಾಡ್ತೀವಿ, ಮೈಕ್ರೋ ಪ್ಲಾಸ್ಟಿಕ್ ನಮಗೆ ಊಟದ ಜೊತೆ ಸೇರುತ್ತೆ ಅಂತ. ಇದೊಂದು ಚಿಕ್ಕ ಬಾಕ್ಸು, ಇದರಲ್ಲಿ ಚಿಕ್ಕ ಚಾಕು ಇರ್ಬೋದು, ಸ್ಪೂನ್ಸ್ ಇರ್ಬೋದು, ಹಾಗೆ ಇದನ್ನು ಸೀಲ್ ಮಾಡುವಂಥದ್ದು. ಕೆಲವು ಫುಡ್ ಪ್ಯಾಕೆಟ್ಸ್ ಇರುತ್ತಲ್ಲ, ಕಟ್ ಮಾಡಿದಾಗ ಹಿಂಗೆ ಚಿಪ್ಸಲ್ಲಿ ಹಿಂಗೆ ಹಾಕಿ ಹಿಂಗೆ ಸೀಲ್ ಮಾಡಿ ಸೀಲ್ ಆಗುತ್ತೆ. ಸೊ ಈ ರೀತಿ ಇನ್ನು ಸ್ಪೂನ್ಸು ಇದೆಲ್ಲ ನಾನು ಇದರಲ್ಲಿ ಕ್ಯಾರಿ ಮಾಡ್ತೀನಿ. ಎಲ್ಲ ಈಸಿ ಆಗುತ್ತೆ, ಆರ್ಗನೈಸ್ಡ್ ಆಗಿರುತ್ತೆ. ಹಾಗೆ ಒಂದು ಎಗ್ ಟ್ರೇ ಕೂಡ ಇದೆ. ಮೊಟ್ಟೆನ ತೊಗೊಂಡೋಗ್ಬೇಕು ಅಂದರೆ ಇದರಲ್ಲಿ ಒಂದು 6 ಮೊಟ್ಟೆ ಬರುತ್ತೆ, 2 ಈ ಥರದ್ದಿದೆ, ಇದರಲ್ಲಿ ಒಂದು ಮೊಟ್ಟೆ ಇಟ್ಕೋತೀನಿ. ಹಾಗೆ ಇನ್ನು ಏನಿದೆ ಇದರಲ್ಲಿ ನಿಮಗೆ ತೋರ್ಸೋಕ್ಕೆ, ಇದೊಂದು ವಾಟರ್ ಬ್ಯಾಗು ತುಂಬ ಯೂಸ್ಫುಲ್ ಇದೆ. ಇದರಲ್ಲಿ ನೀರು ತುಂಬಿಸ್ಕೊಂಡು ಇಲ್ಲ ಟ್ಯಾಪ್ ಕೂಡ ಬರುತ್ತೆ, ಆರಾಮಾಗಿ ನಿಮಗೆ ಎಲ್ಲಾರ ನೀರು ತರಬೇಕು ಮಾಡ್ಬೇಕಂದ್ರೆ ಇದನ್ನು ಹಾಕ್ಕೊಂಡು ಯೂಸ್ ಮಾಡ್ಬೋದು. ಇದು ತುಂಬ ಯೂಸ್ಫುಲ್ ಇದೆ. ನೀವು ದೊಡ್ಡ ದೊಡ್ಡ ಕ್ಯಾನ್ ಇಟ್ಕೊಂಡು ಒದ್ದಾಡೋಕ್ಕೆ ಇಂಥದ್ದು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಏನಿದೆ ಕಿಚನ್ ಐಟಮ್?
ಅದು ಏನು?
ಓಕೆ, ಸೊ ಇದೊಂದು ಏನಂತಾರೆ, ಮರ ಕಟ್ ಮಾಡ್ತಾರಲ್ವ, ಸಾ ಆ ಥರದ್ದು. ಸೊ ಇವಾಗ ನಾವು camping ಏನಾದ್ರು ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ತುಂಬ ಶಾರ್ಪ್ ಇದೆ, ಹುಷಾರಾಗಿರ್ಬೇಕು ಯೂಸ್ ಮಾಡಿ. ಹಿಂಗೆ ಪ್ರೆಸ್ ಮಾಡಿ ಹಿಂಗೆ ಓಪನ್ ಆಗುತ್ತೆ. ಮರದ ಪೀಸ್ನ ಕಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಇದು. ಕಟ್ ಮಾಡಿ ಫೈರ್ ಹಾಕೋಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಸೊ ನೋಡಿ, ಹಿಂಗೆ ಫೋಲ್ಡ್ ಮಾಡಿದ್ರೆ ಫೋಲ್ಡ್ ಆಯಿತು. ಸೊ ನಾನು ನಿಮಗೆ ಲಾಸ್ಟಲ್ಲಿ ಒಂದು ತೋರಿಸ್ತೀನಿ. ಆ ಥರ ಒಂದು camping ಇದಿದೆ, ತುಂಬ ಸಿಂಪಲು, ಬೇಸಿಕ್ ಯೂಸ್ ಪರ್ಪಸ್ಗೋಸ್ಕರ. ಸೊ ಈಗ ಇದನ್ನೆಲ್ಲ ಇಲ್ಲಿ ಒಳಗಡೆ ಇಡ್ತೀನಿ. ಇದ್ರದ್ದು ಕೆಲಸ ಆಯಿತು. ಇದ್ರದ್ದು ಇನ್ನೂ ಒಂದು ಸೆಟ್ ಇದೆ, ಅದನ್ನು ತೋರಿಸಿ ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಹಾಗೆ ಟೇಬಲ್ ಮೇಲೆ ಹಾಕೊಳ್ಳೋಕ್ಕೆ ಒಂದು ರಬ್ಬರ್ ಮ್ಯಾಟ್ ಕ್ಲಾತ್ ನೋಡಿ, ಈ ರೀತಿ ಡಬಲ್ ಸೈಜ್ ಇದೆ ಇದು. ಓಪನ್ ಮಾಡಿದ್ರೆ ಇನ್ನೂ ದೊಡ್ಡದಾಗುತ್ತೆ, ಇಷ್ಟು ದೊಡ್ಡದಾಗುತ್ತೆ. ಸ್ವಲ್ಪ ಏನಂತಾರೆ, ಮಾಡೋ ವೀಡಿಯೋನ ಸ್ವಲ್ಪ ಚೆನ್ನಾಗಿ ಎನ್ಹಾನ್ಸ್ ಮಾಡೋದಕ್ಕೆ ಈ ಐಟಮ್ನ ನಾನು ಯೂಸ್ ಮಾಡ್ತೀನಿ. ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ಏನೋ ವುಡ್ ಮೇಲೆ ಇಟ್ಕೊಂಡು ಮಾಡ್ತಾ ಇರೋ ಥರ ಒಂದು ಫೀಲ್ ಬರುತ್ತೆ ರಬ್ಬರ್ದು. ಅದಾಯಿತಾ. ಆಮೇಲೆ ಇದು ಒಂದು ಟ್ರೇ, ಹಿಂಗೆ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ ಈ ರೀತಿ. ಇಲ್ಲಿ ನೀರು ಹೋಗೋಕ್ಕೆ ಜಾಗ ಇರುತ್ತೆ, ವಾಶ್ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಯೂಸ್ಫುಲ್ ಇದೆ. ಹಾಗೆ ಇದನ್ನು ಕಟಿಂಗ್ ಬೋರ್ಡ್ ಥರನೂ ಯೂಸ್ ಮಾಡ್ಬೋದು ಎಮರ್ಜೆನ್ಸಿಗೆ, ಓಕೆನಾ. ಸೊ ಇದು ಪ್ಲಾಸ್ಟಿಕ್ ಆಗಿರುತ್ತೆ, ನಾನು ವುಡನ್ ತೊಗೊಂಡಿದ್ದೀನಿ, ಇಲ್ಲಾಂದರೆ ಇದನ್ನು ಯೂಸ್ ಮಾಡ್ತಾಯಿದ್ದೆ ಮುಂಚೆ ನಾನು. ಇದಾಯಿತು. ಸೊ ಅದೇ ರೀತಿ ಒಂದು ಸ್ಮಾಲ್ ಬಕೆಟ್ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಅಕ್ಕಿ ವಾಶ್ ಮಾಡ್ಕೊಳ್ಳೋಕ್ಕೆ, ನೀರು ತೊಗೊಂಬರೋಕ್ಕೆ, ಎಮರ್ಜೆನ್ಸಿಗೆ ಎಲ್ಲದಕ್ಕೂ ಇದು ಬಕೆಟ್ ಥರ ಯೂಸ್ ಮಾಡ್ಕೊಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು. ಲಾಸ್ಟ್ ನಾವು ಸಕಲೇಶ್ಪುರ ಕ್ಯಾಂಪಿಂಗಲ್ಲಿ ಇದು ನಮಗೆ ತುಂಬ ಯೂಸ್ಫುಲ್ ಆಗಿದೆ. ಯಾಕಂದರೆ ಅಡುಗೆ ಮಾಡಬೇಕಾದ್ರೆ ಕೈ ತೊಳ್ಕೊಬೇಕಾದ್ರೆ ಎಲ್ಲ ಇದರಲ್ಲೇ ತೊಳ್ಕೊಂಡಿದ್ದು. ಆಮೇಲೆ ನಾನು ನಿಮಗೆ ಅಮೆಝಾನಿಂದ ತೊಗೊಂಡಿದ್ದೊಂದು ಕುಕ್ ಟಾಪ್ ಸೆಟ್ ಹೇಳಿದ್ನಲ್ಲ, ಸೊ ಈ ರೀತಿ ಇದು ದೊಡ್ಡ ಬಾಣಲಿ ನೋಡಿ ಎಷ್ಟು ದೊಡ್ಡದಿದೆ, ಓಕೆನಾ. ಅದಾದಮೇಲೆ ಅದಕ್ಕಿಂತ ಸ್ವಲ್ಪ ಚಿಕ್ಕದೊಂದು ಬಾಣಲಿ, ಆಮೇಲೆ ಅದಕ್ಕಿಂತ ಒಂದು ಚಿಕ್ಕ ಬಾಣಲಿ, ಫ್ರೈ ಮಾಡ್ಕೊಳ್ಳೋಕ್ಕೆ, ಆಮ್ಲೆಟ್ ಮಾಡ್ಕೊಳ್ಳೋಕೆ ಎಲ್ಲದಕ್ಕೂ ಇದೊಂದು ಪಾತ್ರೆ. ಇದು ಎರಡು ಪಾತ್ರೆ ಇದೆ, ಇದೊಂದು ಸೈಜು, ಇದಕ್ಕಿಂತ ದೊಡ್ಡ ಸೈಜ್ ಕೂಡ ಒಂದು ಬರುತ್ತೆ, ಕ್ಯಾಪ್ ಕೂಡ ಬರುತ್ತೆ ಇದಕ್ಕೆ ಹಿಂಗೆ. ಸೊ ಈ ರೀತಿ ಯೂಸ್ ಮಾಡ್ಬೋದು. ಆಮೇಲೆ ಅದಕ್ಕೆ ಹಿಡ್ಕೊಳ್ಳೋಕ್ಕೆ ಸಪ್ರೇಟಾಗಿ ಒಂದು ಹೋಲ್ಡ್ರು ಕೂಡ ಬರುತ್ತೆ. ಒಂದು ಎಲ್ಲಿದೆ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ, ಸಿಗ್ತಾ ಇಲ್ಲ. ಓಕೆ, ಸೊ ಇದು ಏನಾಯಿತು, ಬಾಂಡ್ಲಿಗಳ್ದಾಯ್ತಲ್ವಾ. ಸೊ ಇವಾಗ ನೆಕ್ಸ್ಟು ನಾನು ನಿಮಗೆ ಗ್ಯಾಸ್ ತೋರಿಸ್ತೀನಿ ನೋಡಿ. ಇದನ್ನು ಬ್ಯೂಟನ್ ಗ್ಯಾಸ್ ಅಂತಾರೆ, ಅಮೆಝಾನಲ್ಲೆಲ್ಲ ಸಿಗುತ್ತೆ. ಸೊ ಈ ರೀತಿ ಗ್ಯಾಸ್ನ ನಾನು ಯೂಸ್ ಮಾಡ್ತೀನಿ ಅಡುಗೆ ಮಾಡೋದಕ್ಕೆ. ಓಕೆ, ಸೊ ಇದೇ ನಾನು ಗ್ಯಾಸ್ ಯೂಸ್ ಮಾಡೋದು. ಇದು ಅದರ ಸ್ಟವ್, camping ಸ್ಟವ್, ಚಿಕ್ಕ ಸ್ಟವ್, ಓಕೆನಾ. ಹಿಂಗೆ ಕೆಳಗಡೆಯಿಂದ ಫಸ್ಟ್ ಓಪನ್ ಮಾಡ್ಕೋಬೇಕು. ಕೆಲವು ಸತಿ ನಾನು ಓಪನ್ ಮಾಡ್ದಲೇ ಹಚ್ಬಿಡ್ತೀವಿ. ಆಮೇಲೆ ಇದನ್ನು ಹೀಗೆ ಓಪನ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಬಂದು ಈ ಪ್ಲೇಟ್ ಮೇಲೆ ಕೂತ್ಕೊಳ್ಳುತ್ತೆ ಹೀಗೆ, ಓಕೆನಾ. ಸೊ ಇಲ್ಲಿ ಕೂಡ ನಿಮ್ಗೆ ಲೈಟ್ ಇರುತ್ತೆ, ಪ್ರೆಸ್ ಮಾಡಿದ್ರೆ ಲೈಟ್ ಅಪ್ ಆಗುತ್ತೆ. ಮತ್ತು ಸಿಲಿಂಡ್ರ್ ಕಡಿಮೆ ಇರೋದು ಯೂಸ್ ಮಾಡ್ತೀನಿ. ಮಕ್ಳ ಹತ್ರ ಕೇರ್ಫುಲ್ಲಾಗಿರಬೇಕು, ಬಟ್ ನನಗೆ ಆಪ್ಷನ್ ಇಲ್ಲ, ನನ್ನ ಮಗಳು ಬಿಡಲ್ಲ. ಸೊ ಹಾಗಾಗಿ ನೋಡಿ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಗ್ಯಾಸ್ ಉರಿತಾ ಇದೆ. ಈ ಗ್ಯಾಸ್ನ ನಾವು ಯೂಸ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಮೇನ್ ಪ್ರಾಬ್ಲಮ್ ನಮಗೆ ಆಚೆ ಕಡೆ ಹೊರಗಡೆ ಮಾಡುವಾಗ ತುಂಬ ಗಾಳಿ ಇರುತ್ತೆ. ಅದಕ್ಕೋಸ್ಕರ ನನ್ನ ಹತ್ರ ಒಂದು ಐಟಮ್ ಇದೆ. ಇದೂ ತುಂಬ ಯೂಸ್ಫುಲ್ಲು. ಇದನ್ನು ಎಲ್ಲರೂ ಇಗ್ನೋರ್ ಮಾಡ್ತಾರೆ, ಬಟ್ ಇದರದ್ದು ಬೆನಿಫಿಟ್ ಅಂತೂ ತುಂಬ ಇದೆ. ಸೊ ಈ ರೀತಿ ಪ್ಲೇಟ್ ಇದು ನೋಡಿ, ಹಿಂಗೆ ಓಪನ್ ಮಾಡಿಕೊಂಡು ಹಿಂಗೆ ಸುತ್ತ ಹಿಂಗೆ ಇಟ್ಕೊಳ್ಳೋದು, ತೋರಿಸ್ತೀನಿ. ಸೊ ಹಿಂಗೆ ಇಟ್ಕೊಂಡ್ರೆ ಇಷ್ಟು ದೊಡ್ಡದಾಗಿ ಇದನ್ನು ಹಿಂಗೆ ಇಟ್ಕೋಬೋದು. ಹಿಂಗೆ ಎಷ್ಟು ದೊಡ್ಡದು ಬೇಕು ನಮಗೆ, ದೊಡ್ಡ ಪಾತ್ರೆ ಇಡ್ತೀವಿ ಆದರೆ ದೊಡ್ಡದಾಗಿ, ಚಿಕ್ಕ ಪಾತ್ರೆ ಇಡ್ತೀವಿ ಚಿಕ್ಕದಾಗಿ. ಹೀಗೆ ಮೂರು ಕಡೆಯಿಂದ ಒಂದು ವಿಂಡ್ ಅವಾಯ್ಡ್ ಮಾಡ್ಬೋದು. ಇಲ್ಲಾಂದರೆ ಹೀಗೂ ಕೂಡ ಇಟ್ಕೋಬೋದು, ಚಿಕ್ಕ ಪಾತ್ರೆ ಇಡ್ತೀವಿ ಅಂದರೆ. ಇಲ್ಲಾಂದರೆ ಹಿಂಗೆ ದೊಡ್ಡದಾಗಿ, ಎಷ್ಟು ದೊಡ್ಡದು ಬೇಕು ನಮಗೆ ಅಷ್ಟು ದೊಡ್ಡದಾಗಿ ಹಿಂಗೆ ವಿಂಡ್ ಗಾಳಿ ಇರುತ್ತಲ್ಲ, ಅದನ್ನು ಅವಾಯ್ಡ್ ಮಾಡೋಕೆ ಇದನ್ನು ಯೂಸ್ ಮಾಡ್ಬೋದು. ಇದು ತುಂಬ ಯೂಸ್ಫುಲ್ ಇದೆ, ಸಿಕ್ಕಾಪಟ್ಟೆ ಒಂದು ಯೂಸ್ಫುಲ್ ಅಂತ ಒಂದು ಐಟಮ್ ಇದು. ಆಫ್ ಮಾಡೋಣ ಇದು ನೋಡಿ. ಓಕೆ, ಸೊ ಇದನ್ನು ಕೂಡ ತುಂಬ ಅಂದರೆ ತುಂಬ ಯೂಸ್ಫುಲ್ಲು. ಇದೊಂದು ಸ್ಟೌವು ಮತ್ತು ಇದನ್ನು ನೀವು ಆರಾಮಾಗಿ ಮಾಡ್ಬೋದು. ಯಾಕಂದರೆ ನಾವು ಲಾಸ್ಟ್ ಟೈಮು ನೀವು ನಮ್ಮ ಹಳೆ ವಿಡಿಯೋ ನೋಡ್ಬೋದು, ನಾನು ಹಿಮ ಇದರಲ್ಲಿ ರೈಸು, ಆಮೇಲೆ ಮುದ್ದೆ, ಆಮೇಲೆ ಚಿಕನ್ ಅಲ್ಫಾಮ್ ಎಲ್ಲ ಕೂಡ ಬರೀ ಇದೊಂದು ಚಿಕ್ಕ ಸ್ಟೌವಲ್ಲೇ ನಾವು ಮಾಡಿರೋದು. ತುಂಬ ಯೂಸ್ಫುಲ್ ಇದೆ ಸ್ಟೌವು, ಬಟ್ ಬಿಸಿ ಇರುತ್ತೆ, ಎತ್ತಿಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಬಿಸಿ ಆರದ ಮೇಲೆ ಎತ್ತಿಟ್ಟರೆ ಒಳ್ಳೆಯದು. ಇನ್ನು ಈ ಗ್ಯಾಸ್ ಸಿಲಿಂಡರ್ಗಳಾಯ್ತಲ್ಲ, ಹಾಗೆ ಇದು ಬೆಂಗಳೂರಲ್ಲಿ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ನಮ್ಮ ಊರ ಕಡೆ ಸಿಗುತ್ತೆ. ಗಂಜಿ ಬಸಿಯೋಕ್ಕೆ ಯೂಸ್ ಮಾಡ್ತಾರೆ, ನಮ್ಮ ಸಕಲೇಶ್ಪುರ ಕಡೆ ಇರ್ಬೋದು, ಕೊಡಗು, ಮಲೆನಾಡು ಪ್ರಾಂತ್ಯದಲ್ಲಿ ಇದು ನೀವು ನೋಡಿರ್ತೀರ, ಬೇರೆ ಕಡೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಸೊ ಇದೇನಕ್ಕೆ ಅಂದರೆ ನಾವು ಕ್ಯಾಂಪಲ್ಲಿ ಇಡ್ತೀವಲ್ಲ, ಟಾರ್ಪಲ್ಲಿ ಅಲ್ಲಿ ಇಲ್ಲಿ ಇಡುವಾಗ ಇದನ್ನು ಹೀಗೆ ಬಿಸಿ ಐಟಮ್ಸ್ನ ಇದ್ರ ಮೇಲೆ ಇಡೋದಕ್ಕೆ ಈ ರೀತಿ ಯೂಸ್ ಮಾಡ್ಕೋತೀವಿ. ಬೆತ್ತದ ಅನ್ಸುತ್ತೆ ಇದು. ಹಿಂಗಿಟ್ಟಾಗ ಏನಾಗುತ್ತೆ, ಬಿಸಿ ಟ್ರಾನ್ಸ್ಫರ್ ಆಗಲ್ಲ ಕೆಳಗಡೆಗೆ. ಅದಕ್ಕೋಸ್ಕರ ಇದು ಮೇನು ಬಾಣಲಿ ಇಡೋಕ್ಕೆ, ಬಿಸಿ ಐಟಮ್ ಇಡೋಕ್ಕೆ. ಆಮೇಲೆ ಇದು ಕೂಡ ಸೇಮ್ ಅದೇ ಪರ್ಪಸ್ಸು, ಸ್ಟೀಲ್ದಿದು ಹಿಂಗೆ ಏನಾದರೂ ಇಡೋಕ್ಕೆ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಇದು ಕೂಡ ನೀವು ನಮ್ಮ ಫ್ಯಾಮಿಲಿ ಅಂದರೆ ನಾನು, ನಮ್ಮ ಮಮ್ಮಿ, ನಮ್ಮ ಮಗಳು ಹಿಮ ಎಲ್ಲ camping ಮಾಡಿದಾಗ ಅದನ್ನು ಯೂಸ್ ಮಾಡಿದ್ದೀವಿ. ಇನ್ನು ಫೈರ್ ಹಚ್ಚೋಕ್ಕೆ ಕರ್ಪೂರ. ಇನ್ನೊಂದು ಟೇಬಲ್ ಇದೆ ನನ್ನ ಹತ್ರ, ನಿಮ್ಗೆ ತೋರಿಸ್ತೀನಿ ನೋಡಿ. ಇದರಲ್ಲಿ ನನ್ನ ಹತ್ರ ಎರಡು ಸೈಜ್ ಇದೆ, ಚಿಕ್ಕ ಸೈಜು ಇದೆ, ದೊಡ್ಡ ಸೈಜು ಇದೆ, ಎರಡೂ ಯೂಸ್ ಮಾಡ್ಬೋದು. ಇದನ್ನು ನಾನು ನಿರಂಜನ್ ಹತ್ರ ತೊಗೊಂಡಿದ್ದೆ. ಈ ರೀತಿ ಎರಡು ಬ್ರ್ಯಾಕೆಟ್ ಬರುತ್ತೆ, ಹೀಗೆ ಹಾಕೋಬೇಕು. ಇನ್ಸ್ಟಾಲೇಷನ್ ಎಲ್ಲ ತೋರಿಸ್ತೀನಿ ನೋಡಿ. ಇಲ್ಲಿ ಹಾಕಿ ಈ ರೀತಿ ಮಾಡ್ತು ಅಂದರೆ ಕ್ಯಾಂಪ್ ಒಳಗಡೆ ಯಾವತ್ತೂ ಡೈರೆಕ್ಟಾಗಿ ಇದನ್ನು ಇಡಬಾರ್ದು. ಈ ರೀತಿ ಮಾಡ್ಕೊಂಡು ಇದನ್ನು ಇಟ್ಕೊಂಡ್ರೆ ನಿಮಗೆ ಹೀಟ್ ಟ್ರಾನ್ಸ್ಫರ್ ಆಗಲ್ಲ ಕೆಳಗಡೆಗೆ. ಆಮೇಲೆ ಕಟ್ ಮಾಡೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೆಲಸ ಮಾಡೋಕ್ಕೆ multipurpose use, multipurpose portable table ಇದು. ಇದು ನಾನು ನಿರಂಜನ್ ಹತ್ರ ತೊಗೊಂಡಿದ್ದೆ. ನಿಮಗೆ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಕೂಡ ಚೆಕ್ ಮಾಡ್ಬೋದು. ನೀವು ಬೇಕಾದ್ರೆ ಒಂದ್ಸಲ ಪರ್ಚೇಸ್ ಮಾಡ್ಬೋದು. ಇದ್ರ ಮೇಲೆಲ್ಲ ಒಳ್ಳೆ ಡಿಸ್ಕೌಂಟ್ ನಡೀತಿದೆ. ಇದು ಲಾರ್ಜ್ ಸೈಜು. ಇದರಲ್ಲೇ ನಿಮಗೆ ಸ್ಮಾಲ್ ಸೈಜ್ ಬರುತ್ತೆ, ಮಿನಿ ಚಿಕ್ಕದು, ಅದು ಕೂಡ ನಿಮಗೆ ಬರುತ್ತೆ. ಆಮೇಲೆ ಇದೊಂದು ಟಾರ್ಚ್, ಓಕೆನಾ. ಈ ಸೌದೆ ಗಿದೆ ಎಲ್ಲ ಹಚ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಇದಿತ್ತು ಅಂದರೆ ಇದು ನೀವು ಓಪನ್ ಮಾಡ್ಕೊಂಡು ಇಲ್ಲಿ ಲೈಟ್ ಯೂಸ್ ಮಾಡಬೇಕು. ಇದರಿಂದ ನೀವು ಸೌದೆ ಎಲ್ಲ ಹಚ್ಕೊಳ್ಳೋಕ್ಕೆ ಎಲ್ಲ ತುಂಬ ಯೂಸ್ ಆಗುತ್ತೆ. ನನ್ನ ಹತ್ರ ಲೈಟ್ ಇಲ್ಲ, ಹಂಗಾಗಿ ಆನ್ ಮಾಡಿ ತೋರಿಸಿಲ್ಲ. ಸೌದೆ ಅದು ಎಲ್ಲ ಇದರಲ್ಲಿ ಹಚ್ಕೋಬೋದು, ತುಂಬ ಈಸಿ ಆಗುತ್ತೆ ಬೆಂಕಿ ಹಚ್ಕೊಳ್ಳೋಕ್ಕೆ ನಿಮಗೆ. ಬಾರ್ಬಿಕ್ಯೂಗಾಗಿರ್ಬೋದು, ಕ್ಯಾಂಪ್ ಫೈರ್ಗಾಗಿರ್ಬೋದು. ಆಮೇಲೆ ಇನ್ನು ಗಾರ್ಬೇಜ್ ಕವರ್ ಕ್ಯಾರಿ ಮಾಡ್ತೀನಿ. ಇದೊಂದು ಚಿಕ್ಕ ಬ್ಲೆಂಡರ್ ಇದೆ, ಸಣ್ಣ ಪುಟ್ಟ ಏನಾದ್ರು ಮಾಡಬೇಕಂದ್ರೆ ಅರ್ಜೆಂಟಾಗಿ ಈರುಳ್ಳಿ ಟೊಮೆಟೊ ಎಲ್ಲ ಚಾಪ್ ಮಾಡ್ಕೋಬೇಕಂದ್ರೆ ಇದನ್ನು ಯೂಸ್ ಮಾಡ್ತೀವಿ. ಇದು ಹೀಗೆ ಆಲ್ರೆಡಿ ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡಿ ಹಿಂಗೆ ಹಾಕಿ ಪ್ರೆಸ್ ಮಾಡಿದರೆ ಆಯಿತು. ಚಾಪ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಟೊಮೆಟೊ ಈರುಳ್ಳಿ ಅದೆಲ್ಲ. ಇದು ನಾನು ಸ್ವಿಗ್ಗಿಲಿ ಆರ್ಡ್ರ್ ಮಾಡಿದೆ. ಇದು ಅಷ್ಟೇನು ಚೆನ್ನಾಗಿಲ್ಲ, ಇನ್ನೂ ಚೆನ್ನಾಗಿರೋದು ಬರುತ್ತೆ, ಅಥವಾ ಕೈಯಲ್ಲಿ ಎಳೆಯೋದು ಬರುತ್ತೆ ನೋಡಿ, ಅದು ಮುಂಚೆ ಯೂಸ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಅದು ಹೇಳಬೇಕಂದ್ರೆ ಬೆಟರ್ ಅದು. ಇನ್ನೇನಾಯಿತು, ಇನ್ನು ತೊಳೆಯೋಕ್ಕೆ ಮಾಡೋಕ್ಕೆಲ್ಲ ಕೆಲವು ಸ್ಕ್ರಬ್ಬರ್ ಅದು ಇಟ್ಕೋತೀವಿ. ಇದು ಬಂದುಬಿಟ್ಟು ಚಿಕ್ಕದು ಮಿನಿ ತುರಿಯೋಕ್ಕೆ, ಕಾಯಿ ಚಿಪ್ಸ್ ಮಾಡಬೇಕು ಅಥವಾ ಏನಾದ್ರು ತುರಿಬೇಕು ಅಂದರೆ ಆ ಪರ್ಪಸ್ಗೋಸ್ಕರ ಇದನ್ನು ಯೂಸ್ ಮಾಡ್ತೀನಿ. ಇನ್ನು ತುಂಬ ದಿವಸ ಆಯಿತು ಈ ಜ್ಯೂಸ್ ಗ್ಲಾಸ್ ಯೂಸ್ ಮಾಡಿ. ಸೊ ಸತೀಶ್ ಅಣ್ಣನ ಜೊತೆ ಹೋದಾಗ ಮಾತ್ರ ಮೋಸ್ಟ್ ಆಫ್ the time ಇದು ಯೂಸಿಗೆ ಬರುತ್ತೆ, ಇಲ್ಲ ಅಂದರೆ ಇಲ್ಲ. ಹಾಗಾಗಿ ಜ್ಯೂಸ್ ಗ್ಲಾಸು ಎರಡಿದೆ ಕರೆಕ್ಟಾಗಿ, ನನಗೊಂದು ಸತೀಶ್ ಅಣ್ಣಗೊಂದು ಅಂತ ಇದು ಎರಡು ನಾವಿಬ್ಬರೇ ಯೂಸ್ ಮಾಡಿರೋದು ಮೋಸ್ಟ್ ಆಫ್ the time. ಅವ್ರಿಗೆ ಹುಷಾರಿಲ್ದಾಗಿಂದ ನಾನು ಅದನ್ನು ಮುಟ್ಟು ಇಲ್ಲ, ಯೂಸು ಮಾಡಿಲ್ಲ, ಹಾಗೆ ಇದೆ. ಹಾಗೆ ಈ ಸೊಳ್ಳೆ ಮ್ಯಾಟ್ಸ್ ಬರುತ್ತೆ, ಎಮರ್ಜೆನ್ಸಿಗೆ ಏನಾದರೂ ಸೊಳ್ಳೆ ಗಿಳ್ಳೆ ಎಲ್ಲ ಇರುತ್ತೆ, ಕ್ಯಾಂಪಲ್ಲಿ ಇದ್ದೇ ಇರುತ್ತೆ ಸೊಳ್ಳೆ ಹುಳ, ಇದನ್ನು ಹಚ್ಚಿಟ್ಬಿಡ್ತೀನಿ. ಆಮೇಲೆ ಒಂದು ಇದು ಏನಂತಾರೆ ಆಕ್ಸ್ ಸ್ಟ್ಯಾನ್ಲಿ ಕಂಪ್ನಿದು, ಸೌದೆ ಗಿದೆ ಒಡ್ಕೊಳ್ಳೋಕ್ಕೆ, ಪೀಸ್ ಪೀಸ್ ಮಾಡ್ಕೊಳ್ಳೋಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ಇದನ್ನು ಕ್ಯಾರಿ ಮಾಡ್ತೀನಿ ಯಾವಾಗೂ. ಅಪ್ಪಿತಪ್ಪಿ ಏನಾದರೂ ಸ್ವಲ್ಪ ದೊಡ್ಡ ಮರ ಆಯಿತು ಕಡ್ಕೋಬೇಕು ಒಣಗಿರೋದು ಅಂಥ ಟೈಮಲ್ಲಿ ಇದು ಯೂಸ್ ಆಗುತ್ತೆ. ಇನ್ನು ನಾರ್ಮಲ್ ಈ ಸ್ಕ್ರಬ್ಬರು ಇವೆಲ್ಲ ಇದೆ. ಆಮೇಲೆ ಈ ಪ್ಲೇಟ್ಸ್ ಯೂಸ್ ಮಾಡ್ತೀನಿ ನಾನು, ಓಕೆನಾ. ಲಾಸ್ಟ್ ಟೈಮ್ ನಾನು ಏನಂತ ಸೆರಾಮಿಕ್ ಪ್ಲೇಟ್ ಯೂಸ್ ಮಾಡ್ತಾಯಿದ್ದೆ, ಬಟ್ ಅದೆಲ್ಲ ಒಡೆದೋಗ್ಬಿಡ್ತು. ಹಾಗಾಗಿ ಈ ಫೈಬರ್ ಪ್ಲೇಟು, ಬಟ್ ನಾನು ಸ್ಟೀಲ್ ಪ್ಲೇಟ್ ಯೂಸ್ ಮಾಡಿ ಅಂತ ಪ್ರಿಫರ್ ಮಾಡ್ತೀನಿ. ನಂತರ ಫೈಬರ್ ಪ್ಲೇಟು ಇದೆ, ಸ್ಟೀಲ್ ಪ್ಲೇಟು ಇದೆ. ಲಾಸ್ಟ್ ಟೈಮು ಕ್ಯಾಂಪ್ ಬಂದಾಗ ಅದು ಸ್ಟೀಲ್ ಪ್ಲೇಟು ಎತ್ತಿಟ್ಟಿದ್ದೀನಿ, ಹಾಗಾಗಿ ಯೂಸ್ ಮಾಡಿಲ್ಲ. ಪ್ರಿಫರಬಲ್ ಸ್ಟೀಲ್ ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಟೆಂಪ್ರವರಿ ಅಥವಾ ಯೂಸ್ ಆ್ಯಂಡ್ ಥ್ರೋನು ಯೂಸ್ ಮಾಡ್ಬೋದು, ಬಟ್ ಬಿಸಾಕಿದ್ರೆ ಮತ್ತೆ ಗಲೀಜು ವೇಸ್ಟ್ ಅದೆಲ್ಲ, ನೀರಿಲ್ಲದೆ ಇದ್ದಾಗ ಮಾತ್ರ. ಇಲ್ಲಾಂದರೆ ಈ ಸ್ಟೀಲ್ ಅಥವಾ ಫೈಬರ್ ಪ್ಲೇಟ್ ಯೂಸ್ ಮಾಡೋದು ಒಳ್ಳೇದು ಮಲ್ಟಿಪಲ್ ಯೂಸ್ಗೆ. ಹಾಗೆ ಒಂದು ಕಾಫಿ ಸೋರ್ಸೋಕ್ಕೊಂದು ಫಿಲ್ಟರು, ಇನ್ನು ಇದೊಂದು ಬ್ರಷ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಇದು ಬಂದ್ಬಿಟ್ಟು ನಾರ್ಮಲಾಗಿ ಏನಾದರೂ ವೆಜಿಟೇಬಲ್ಸು, ಚಿಕನ್ನು ಅದೆಲ್ಲ ವಾಶ್ ಮಾಡ್ಕೋಬೇಕಂದ್ರೆ ಇದರಲ್ಲಿ ಹಾಕ್ಬಿಟ್ಟು ವಾಶ್ ಮಾಡ್ಕೋತೀವಿ. ಸೊ ಇನ್ನೇನಾಯಿತು? ಹಾಗೆ ಡೆಟಾಲ್ ಇಟ್ಕೋತೀನಿ. ಏನು ಮಾಡ್ತೀವಿ ಅಂದರೆ camping ಮಾಡೋ ಜಾಗದಲ್ಲಿ ಫಸ್ಟು ಒಂದು ಬಾಟ್ಲಿಗೆ ಸ್ವಲ್ಪ ಡೆಟಾಲ್ ಹಾಕಿ ನೀಟಾಗಿ ಡೈಲ್ಯೂಟ್ ಮಾಡಿಕೊಂಡು camping ಸುತ್ತ ಹುಳ ಹಪ್ಪಟೆ ಏನಾದ್ರು ಇರ್ತಾವಲ್ಲ ಸ್ವಲ್ಪ ಅದೆಲ್ಲ ಸಹ ಹಾಕ್ಕೊಂಡು ಆಮೇಲೆ ಇದನ್ನು ಯೂಸ್ ಮಾಡ್ಕೋತೀವಿ. ಆಮೇಲೆ ಕ್ಯಾಂಪ್ ಒಳಗಡೆನೂ ಅಷ್ಟೇ ಡೆಟಾಲ್ ಹಾಕ್ಬಿಟ್ಟು ಎಲ್ಲ ಫಸ್ಟು ಒರೆಸ್ಕೊಂಡು ಯೂಸ್ ಮಾಡ್ತೀವಿ. ಸೊ ಇನ್ನೇನಿದೆ, ಇನ್ನು hand wash, Lifebuoy hand wash use ಮಾಡ್ತೀನಿ. ಇದು ನಮ್ಮ ಕಿಚನ್ ಐಟಮ್ಸ್ ಆಯಿತು. ಓಕೆ, ಇನ್ನೇನಾದ್ರು ಬಿಟ್ಟಿದ್ದೀನಾ? ಇಲ್ಲ. ಓಕೆ, ಸೊ ಇದಿಷ್ಟು ನಿಮ್ಗೇನು ತೋರಿಸಿದ್ನಲ್ಲ, ಇನ್ಕ್ಲೂಡಿಂಗ್ ಟೇಬಲು, ಅದು ಎಲ್ಲ ಸೇರಿ ನಮ್ಮ ಕಿಚನ್ ಸೆಟಪ್ಪು. ಇದಿಷ್ಟು ಐಟಮು ಮಸ್ಟ್ ಆ್ಯಂಡ್ should ನಾನು ಯೂಸ್ ಮಾಡೋವಂಥದ್ದು. ಇದರಲ್ಲಿ ಆಲ್ಮೋಸ್ಟ್ ಏನು ಈ ಬಾಕ್ಸಿಂದ ಏನು ತೆಗೆದ್ನಲ್ಲ ಅದೆಲ್ಲನೂ ಯೂಸ್ ಆಗುತ್ತೆ, ಈ ಬಾಕ್ಸಲ್ಲಿರೋದು ಯೂಸ್ ಆಗುತ್ತೆ. ಬಟ್ ನಾವು ಬೈಕಲ್ಲಿ ಮಾಡ್ತೀವಿ ಅಂದಾಗ ಇದು ಒಂದು ರೆಡ್ಯೂಸ್ ಆಗುತ್ತೆ. ಇನ್ನು ಬರೀ ಸಿಲಿಂಡರ್ ಆಗಿರ್ಬೋದು, ಸ್ಟವ್ ಆಗಿರ್ಬೋದು, ಮತ್ತು ಅದು ವಿಂಡ್ ಬ್ಲಾಸ್ಟ್ ಅವಾಯ್ಡ್ ಮಾಡೋವಂಥದ್ದು, ಈ ರೀತಿ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಇದರಲ್ಲಿ ಕೆಲವು ಕಡಿಮೆ ಪಾತ್ರೆ, ಯಾವ್ದಾದ್ರು ಒಂದು ಬಾಣಲಿ ಒಂದು ಪಾತ್ರೆ ಅಷ್ಟು ಮಾತ್ರ ತೊಗೊಂಡು ನಾನು camping ಮಾಡ್ತೀನಿ. ಸೊ ಕಿಚನ್ ನಾನು ಏನೇನು ಯೂಸ್ ಮಾಡ್ತೀನಿ, ನೀವೇನೇನು ಯೂಸ್ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಮಸ್ಟ್ ಆ್ಯಂಡ್ should ಅಂದರೆ ಗ್ಯಾಸು, ಸ್ಟವ್ವು, ಆಮೇಲೆ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸ್ ಇತ್ತಂದರೆ use and throw plate use ಮಾಡ್ಬೋದು, ಪ್ಲೇಟ್ಸ್ ಯೂಸ್ ಮಾಡ್ಬೋದು, ಸ್ಟೀಲ್ ಪ್ಲೇಟ್ ಯೂಸ್ ಮಾಡಿ. ಹಾಗಾಗಿ ಆದಷ್ಟು ರೀಸೈಕಲ್ ಅಥವಾ ರೀಯೂಸಬಲ್ ಐಟಮ್ಸ್ನ ಯೂಸ್ ಮಾಡಿದರೆ ಒಳ್ಳೆಯದು. ಸೊ ಓ ಸಾರಿ, ಬನ್ನಿ. ಇದಿಷ್ಟು ನಮ್ಮ ಕಿಚನ್ ಸೆಟಪ್. ಕಿಚನ್ಗೆ ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ಕೊಟ್ಟಿದ್ದೀನಿ. ಏನಾದರೂ ಮಿಸ್ ಮಾಡಿದರೆ ಕಮೆಂಟ್ ಸೆಕ್ಷನ್ ತಿಳಿಸ್ಕೊಡಿ, ಅದನ್ನು ಕೂಡ ನಾನು ಮತ್ತೆ ಒಂದು ಹೊಸ ವೀಡಿಯೋ ಮಾಡಿ ತೋರಿಸ್ತೀನಿ. ಅಷ್ಟೇ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನೀವು ಫಸ್ಟ್ ವೀಡಿಯೋ ನೋಡಿದ್ದೀರಾ, ಈ ಸೆಕೆಂಡ್ ವೀಡಿಯೋನು ಕಂಪ್ಲೀಟಾಗಿ ನೋಡಿದ್ದೀರಾ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ. ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನನ್ನ ಕ್ಯಾಂಪ್ ಸೆಟಪ್ನ ಹತ್ರ ಏನೇನಿದೆ ಕ್ಯಾಂಪ್ಗಳು ಅದನ್ನು ನಿಮಗೆ ತೋರಿಸ್ತೀನಿ. ಮಗಳಿಟ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ ರೀ, ಏನೇ ಹೇಳಿ. ನೋಡಿ, ಈ ಕಡೆಯಿಂದ ಆ ಕಡೆ ಬಾಲ ಒಂದಿಲ್ಲ ಅಷ್ಟೇ. ನನ್ನ ಮಗಳಲ್ವ, ನನ್ನ ಥರನೇ ಸ್ವಲ್ಪ ತುಂಬ ಎನರ್ಜೆಟಿಕ್ಕು, ಎಕ್ಸೈಟಿಂಗು ಎಲ್ಲ ತೀಟೆ. ಎಂಡ್ ಮಾಡೋ ಟೈಮ್ ಬಂದಿದೆ. ಈಗ ಈ ವಿಡಿಯೋ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋ ಮತ್ತೆ ಶುರು ಮಾಡ್ತೀನಿ. ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.